ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಅಂಥ ವಿಷಯ ಏನಿಲ್ಲ, ಕಾಡಿಡೀ ಸುತ್ತಾಡ್ಕೊಂಡು ಬಂದು ನಮ್ಮ ಆನೆನ ಮಿಸ್ ಆಗೋಗ್ಬಿಟ್ಟಿತ್ತು. ಆ ಒಂದು ಸಮಯದಲ್ಲಿ ಒಂದು ಶಾರ್ಟ್ಕಟ್ಟು ಸೈಡಲ್ಲಿ ಹಾಕಿ ಆಮೇಲೆ ನಮ್ಮ ಆನೆ ಟ್ರ್ಯಾಕನ್ನು ಕ್ಯಾಪ್ಚರ್ ಮಾಡಿ ಇವತ್ತು ನಮ್ಮ ಆನೆ ಟ್ರ್ಯಾಕಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಇವತ್ತು ನಮ್ಮ ಆನೆ ಒಟ್ಟಿಗೆ ಇಲ್ಲ, ಸ್ವಲ್ಪ ಮನೇಲಿ ಕೆಲಸ ಇತ್ತು, ಬಟ್ಟೆ ಒಗೆಯೋಕ್ಕಿತ್ತು. ಆ ಒಂದು ಕಾರಣದಿಂದ ನಾನು ಡೈಲಿ ಬಟ್ಟೆ ಒಗೆಯಲ್ಲ. ನಾನು ಡೈಲಿ ಸ್ನಾನ ಮಾಡಿ ಡೈಲಿ ಬಟ್ಟೆ ಚೇಂಜ್ ಮಾಡ್ತೀನಿ, ಆದರೆ ಡೈಲಿ ಬಟ್ಟೆ ಒಗೆಯಲ್ಲ. ಒಂದು ದಿನ ಬಟ್ಟೆ ಒಗಿಬೇಕಂದ್ರೆ ಒಂದು ದಿನ ರಜಾ ಮಾಡಲೇಬೇಕಾಗುತ್ತೆ. ಬೆಳಗ್ಗೆಯಿಂದ ಹಿಡಿದು ಬೆಳಗ್ಗೆ ಇವನ್ನ ಕಾಡಿಗೆ ಬಿಟ್ಟು ಬಂದು ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿದ್ರೆ ಫುಲ್ಲು ಸಂಜೆ ತನಕ ಬಟ್ಟೆ ಒಗ್ಕೊಂಡೇ ಇರ್ತೀನಿ ಆ ಥರ. ಹಂಗಾಗಿ ಬಂದು ನೋಡುವಾಗ ಇವನು ಬಿದ್ದಿಯೋದು ತುಂಬ ದೂರ ಹೋಗಿದ್ದ. ಇದೇ ಒಂದು ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೀನಿ. ಏನಕ್ಕಂದರೆ ತುಂಬ ದೂರ ಹೋಗ್ಬಿಟ್ಟಿದ್ದ. ಇದು ಅರ್ಧದಿಂದ ವೀಡಿಯೋ ಮಾಡಿರೋದು. ಅಂದರೆ ಹುಡ್ಕೊಂಡು ಬರ್ತಾ ಬರ್ತಾ ನನಗೆ ವೀಡಿಯೋ ಮಾಡೋಣ, ಸ್ವಲ್ಪ ನಮ್ಮ ಕಾಡನ್ನು ತೋರ್ಸೋಣ ಅಂತ ಹೇಳ್ಬಿಟ್ಟು ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮುಂದೆ ನಮ್ಮ ಕಾಂಚನ ನಾಯಿ ಮರಿ ಹೋಗ್ತಾ ಇದೆ, ಹಿಂದೆ ಅದ್ರ ಮರಿನೂ ಸಮೇತ ಇದೆ. ನಾವು ಮೂವರು ಸೇರಿಕೊಂಡು ಹಂಗೆ ನಮ್ಮ ಅಣ್ಣ ತಮ್ಮನ ಹುಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೋ. ನೋಡ್ತಾ ಇರ್ಬೋದು ಕಾಡು ಯಾವ ಥರ ಇದೆ ಅಂತ. ತುಂಬ ಬಿಸಿಲಿರೋ ಕಾರಣದಿಂದ ಹುಲ್ಲುಗಳೆಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು, ಏನೂ ಇಲ್ಲ ಕಾಡಲ್ಲಿ. ಹಂಗೆ ಮರದ ಎಲೆಗಳನ್ನು ತಿನ್ಕೊಂಡು ಆನೆ ಹಂಗೆ ಹೋಗಿದೆ. ಇವಾಗ ಸಿಕ್ಕಾಪಟ್ಟೆ ಮದ ಇರೋ ಕಾರಣದಿಂದ ತುಂಬ ಮೇಯೋದು ತುಂಬ ಕಡಿಮೆ, ತುಂಬ ದೂರ ನಡೆಯೋದು ಜಾಸ್ತಿ, ತಿನ್ನಲ್ಲ, ಏನೂ ತಿನ್ನಲ್ಲ. ನಾವು ತಗೊಬಂದು ಹಾಕೋ ಸೊಪ್ಪುಗಳೇ ಅವುಗಳಿಗೆ ಆಹಾರ, ಇಲ್ಲಾಂದರೆ ಇಲ್ಲ. ಇದು ನೈಟ್ ಕೂತ್ಕೊಂಡು ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಕಾಡಲ್ಲಿ ಮಾತಾಡ್ಕೊಂಡು ಹೋಗಿಲ್ಲ. ಕಾರಣ ಏನಂದರೆ ಕಾಡಾನೆಗಳು ಇರ್ಬೋದು, ಬೇರೆ ಪ್ರಾಣಿಗಳು ಇರ್ಬೋದು, ಅದು ನಮಗೆ ಒಂದಲ್ಲ ಒಂದು ಸಮಯ ತೊಂದರೆ. ನಾವು ಅವ್ರಿಗೆ ಕೊಟ್ಟರೆ ಅವ್ರು ನಮ್ಗೆ ಕೊಟ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಏನಕ್ಕೆ ಅಂತ ನಾವು ಸೈಲೆಂಟಾಗಿ ವೀಡಿಯೋ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟು. ಏನಕ್ಕಂದರೆ ಇದು ತುಂಬ ಡೀಪ್ ಕಾಡು, ಮತ್ತು ಈ ಕಾಡಲ್ಲಿ ಒಬ್ಬ ಒಂಟಿ ಸಲಗ ಇದ್ದಾನೆ, ಅವನ ಬಗ್ಗೆನೇ ತಿಳಿಸ್ಬೇಕಂತ ಇದೊಂದು ಬ್ಲಾಗ್ ಮಾಡ್ತಾಯಿದ್ದೀನಿ, ಅಂದರೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ವಿಷಯ ಏನಂದರೆ, ಈ ಒಂದು ಆನೆಗೆ ಕಿವಿ ಕೇಳಲ್ಲ ಅಂತ ತುಂಬ ಜನ ಹೇಳ್ತಾರೆ. ಇನ್ನೂ ಕೆಲವರು ಹೇಳ್ತಾರೆ ಇವನಿಗೆ ಕಣ್ಣೇ ಕಾಣಲ್ಲ ಅಂತ. ಏನಕ್ಕಂದರೆ ಯಾರಿಗೂ ಇದುವರೆಗೂ ತೊಂದರೆ ಕೊಟ್ಟಿಲ್ಲ, ಯಾವುದೇ ಒಂದು ಜಮೀನಾಗಲಿ ಅವ್ರ ಜಾಗಕ್ಕೆ ಅವರು ಬೆಳೆದಿರೋ ಬೆಳೆಗೆ ಯಾವತ್ತೂ ಬಂದಿಲ್ಲ. ಇದೇ ಕಾಡಲ್ಲಿ ಮೇಯ್ಕೊಂಡು ಸುತ್ತಾಡ್ತಾ ಇರ್ತಾನೆ. ಇನ್ನೇನು ಪಕ್ಕದಲ್ಲೂ ಹೋದರೂ ಅವನಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಏನಕ್ಕಂದರೆ ರೀಸೆಂಟಾಗಿ ಹೇಳ್ಬೇಕಂದ್ರೆ ನಮ್ಮ ಆನೆ ಪಕ್ಕದಲ್ಲೇ ಅದು ಮೇಯ್ಕೊಂಡು ಹೋಗಿತ್ತು ಒಂದು ಟೈಮಲ್ಲಿ, ಎದುರುಗಡೆನೇ ಇತ್ತು. ಆದರೆ ಅದನ್ನ ನಾವು ಹೋಗಿದ್ದು, ನಮ್ಮ ಆನೆನ ಕರ್ಕೊಬಂದಿದ್ದು ಆನೆಗೆ ಒಂಚೂರು ಗೊತ್ತಿಲ್ಲ. ಆ ಒಂದು ಆನೆದೇ ಇದೊಂದು ರಾಜ್ಯ ಅಂತ ಹೇಳ್ಬೋದು, ಇದೊಂದು ಕಾಡು. ಈ ಒಂದು ಕಾಡಿಗೆ ಅವನೇ ರಾಜ ಅಂತಲೇ ಹೇಳ್ಬೋದು ಆ ಒಂದು ಕಾಡಾನೆ. ಅದು ಇಲ್ಲಿವರೆಗೂ ಕರೆಕ್ಟಾಗಿ ನಾವು ಸಮೇತ ನೋಡಿಲ್ಲ. ತುಂಬ ದೊಡ್ಡ ಆನೆ ಅಂತ ಹೇಳ್ತಾರೆ, ಹಳೆ ಆನೆ ಅಂತ. ಯಾರು ಕಣ್ಣಿಗೂ ಕಂಡಿಲ್ಲ, ನಾವು ಆ ಸೌಂಡ್ ಮಾತ್ರ ಕೇಳಿದ್ದೀವಿ ಅಷ್ಟೇ. ನೋಡ್ತಾ ಇರ್ಬೋದು ಯಾವ ಥರ ಪ್ಲೇಸ್ ಇದೆ ಅಂತ. ಈಗ ಈ ಬಿದಿರುಗಳನ್ನೆಲ್ಲ ಸ್ವಲ್ಪ ತಿಂದ್ಬಿಟ್ಟು ನಮ್ಮ ಅಣ್ಣ ತಮ್ಮ ಹಾಗೆ ಮುಂದೆ ಹೋಗಿದ್ದ. ನಾನು ಅಂದ್ಕೊಂಡೆ ಎಲ್ಲಾದರೂ ಮುಂದೆ ಎಲ್ಲಾದರೂ ಆ ಒಂದು ಒಂಟಿ ಸಲ್ಗನ ಹುಡ್ಕೊಂಡು ಹೋಗ್ಬಿಟ್ಟಿರ್ಬೋದಾ ಅಂತ. ಏನಕ್ಕಂದರೆ ಸಿಕ್ಕಾಪಟ್ಟೆ ಮದ ಇರೋ ಕಾರಣದಿಂದ ಒಂದು ಗಂಡಾನೆ ಸ್ಮೆಲ್ನ ಹುಡ್ಕೊಂಡು ಹೋಗೋದು ಸಾಧಾರಣವಾಗಿ ಎಲ್ಲ ವಿಷಯದಲ್ಲೂ ಸಹಜನೇ. ಮತ್ತು ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಏನು ಸಂಪತ್ ಆನೆನ ಬಿಟ್ಟು ಆನೆ ಜೊತೆನೇ ಇರ್ಬೋದಲ್ಲ, ಏನಕ್ಕೆ ನೀವು ಇರಲ್ಲ ಅಂತ. ಇರ್ಬೋದು, ಆನೆ ಬಿಟ್ಟು ಇರ್ತೀವಿ, ಕಾಡಲ್ಲೇ ಇರ್ತೀವಿ, ಆದರೆ ಅವನ ಪಕ್ಕದಲ್ಲೇ ಇರಲ್ಲ. ಯಾಕೆ ಪಕ್ಕದಲ್ಲಿ ಇರಲ್ಲ ಅನ್ನೋದಕ್ಕೆ ಮೇಯ್ನು ರೀಸನ್ಗಳು ಹೇಳ್ತೀನಿ ನೋಡಿ. ಕಾಡಲ್ಲಿ ನಾವು ಆನೆ ಬಿಟ್ಟು ಏನಕ್ಕೆ ಆನೆ ಜೊತೆ ಇರ್ತೀವಿ ಅಂದರೆ, ಒಂದು ಅಕ್ಕಪಕ್ಕ ಜಮೀನುಗಳಿಗೆ ಹೋಗ್ಬಿಡುತ್ತೆ, ಆಯಿತಾ. ಇನ್ನೊಂದು ಬೇರೆ ಒಂದು ಕಾಡಾನೆ ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋ ಒಂದು ಕಾರಣದಿಂದ, ಅಂದರೆ ಎರಡು ಜಗಳ ಮಾಡ್ಕೊಳ್ಳುತ್ತೆ, ಮತ್ತು ಬೇರೆಯವರಿಗೆ ತೊಂದರೆ ಆಗಬಾರ್ದು. ಇವಾಗ ಜಮೀನಿಗೆ ಹೋಗ್ಬಿಟ್ರು ಕಾಡಾನೆ ಬಂದು ಹೊಡೆದ್ರು ತೊಂದರೆ ಆಗೋದು ನಮ್ಮ ಆನೆಗೆ ಆಗೋದು. ಆ ಒಂದು ಕಾರಣಕ್ಕೆ ಅದನ್ನ ಎರಡನ್ನ ತಪ್ಸೋಕ್ಕೇ ನಾವು ಏನು ಮಾಡ್ತೀವಿ, ನಮ್ಮ ಆನೆ ಜೊತೆ ಇರ್ತೀವಿ. ಇಲ್ಲಾಂದರೆ ಕಾಡಿಗೆ ಬಿಟ್ಟುಬಿಟ್ಟು ಈಸಿಯಾಗಿ ಬಂದ್ಬಿಡ್ತೀವಿ ನಾವು. ಇವಾಗ ಏನಕ್ಕೆ ಬಿಟ್ಬಿಟ್ಟು ಸುಮ್ಮನೆ ನಾನು ಫ್ರೀಯಾಗಿ ಯಾವುದ್ರ ಬಗ್ಗೆ ನಾನು ಚಿಂತೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಏನಂದರೆ, ನಮ್ಮ ಆನೆಗೆ ಮದ ಬಂದಿದೆ. ಮದ ಬಂದಿರೋ ಕಾರಣದಿಂದ ಏನಾಗುತ್ತೆ, ನಮ್ಮ ಆನೆನ ನೋಡಿ ಯಾವ ಆನೆನೂ ಬರಲ್ಲ, ಆಯಿತಾ. ಈ ಒಂದು ಕಾಡಲ್ಲಿ ಅಷ್ಟು ಒಂದು ದೈತ್ಯವಾದ ಆನೆ ಇಲ್ಲ. ಈ ನಮ್ಮ ಒಂದು ಕಾಡಿಗೆ ವಿಷಯ ಏನಂದರೆ, ಈ ನೋಡ್ತಾ ಇರ್ಬೋದು, ಈ ಒಂದು ಕಾಡು ಒಂದು ಗುರ್ಚಲ್ ಕಾಡು ಇದು. ಅಂದರೆ ದೊಡ್ಡ ದೊಡ್ಡ ಮರ ಗಿಡ ಏನೂ ಇಲ್ಲ, ಸಣ್ಣ ಸಣ್ಣ ಮರ ಗಿಡ. ಆನೆಗಳು ಬಂದರೆ ಬಂದು ತಿನ್ಕೊಂಡು ಒಂದು ಎರಡು ದಿನ ಇದ್ದು ಹೋಗ್ಬಿಡುತ್ತೆ. ಆದರೆ ಇಲ್ಲೇ ಪರ್ಮನೆಂಟಾಗಿ ಯಾವ ಆನೆನೂ ಉಳ್ಕೊಳ್ಳಲ್ಲ. ಉಳ್ಕೊಳ್ಳೋದು ಈ ಥರ ಒಂದು ಡೀಪ್ ಕಾಡು ಒಳಗೆ ಕೆಲವೊಂದು ಆನೆಗಳು ಉಳ್ಕೊಳ್ಳುತ್ತೆ, ಅದು ಹಳೆ ಆನೆಗಳು. ನೋಡ್ತಾ ಇರ್ಬೋದು, ಅಷ್ಟೂ ಒಂದು ತುಂಬ ಬಿಸಿಲು ಇಲ್ಲಿ, ಮತ್ತು ದೊಡ್ಡ ದೊಡ್ಡ ಮರ ಗಿಡನೂ ಇಲ್ಲ, ಆಯಿತಾ. ಹಂಗಾಗಿ ಯಾವ ಆನೆನೂ ಉಳ್ಕೊಳ್ಳಲ್ಲ. ಬೇರೆ ಆನೆಗಳು, ಮದ ಬಂದಿರೋ ಆನೆಗಳಾದರೂ ಯಾವುದು ಇರಲ್ಲ. ಆ ಥರ ಮದ ಬಂದಿರೋ ಆನೆ ಬಂದರೂ ಡೈರೆಕ್ಟಾಗಿ ನಮ್ಮ ಆನೆ ಹತ್ರನೇ ಹುಡ್ಕೊಂಡು ನಮ್ಮ ಕ್ಯಾಂಪಿಗೆ ಬಂದ್ಬಿಡುತ್ತೆ, ಆಯಿತಾ. ಹಂಗಾಗಿ ನನಗೆ ಯಾವುದೇ ಭಯ ಇಲ್ಲದೆ ಏನೂ ಇಲ್ಲ, ತಲೆಗೆ ಕೆಡಿಸ್ಕೊಳ್ಳದೆ ಆನೆನ ಕಾಡಿಗೆ ಬಿಡ್ತೀನಿ, ಜೊತೆಲೇ ಇರ್ತೀನಿ, ಆದರೆ ಅವ್ನ ಪಕ್ಕದಲ್ಲೇ ಅವ್ನ ಹಿಂದೆನೇ ಹೋಗಲ್ಲ. ಇನ್ನೊಂದು ವಿಷಯ ಏನಂದರೆ, ಈ ಮದ ಆನೆಗಳನ್ನ ಕಾಡಿಗೆ ಬಿಟ್ಟು ಅದ್ರ ಹಿಂದೆ ನಾವು ಫಾಲೋ ಮಾಡಬಾರ್ದು. ಅದ್ರ ಹಿಂದೆನೇ ಹೋಯ್ತಾ ಇದ್ದರೆ ಯಾವಾಗಲೂ ಮದ ಬಂದಿದೆ ಅಂತಲ್ಲ, ನಾರ್ಮಲಾಗಿ ಯಾವುದೇ ಒಂದು ಆನೆನ ಕಾಡಿಗೆ ಬಿಟ್ಟರು ಅದ್ರ ಹಿಂದೆ ನಾವು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದರೆ ಅದರ ಮೈಂಡಲ್ಲಿ ಏನು ಫಿಕ್ಸ್ ಆಗುತ್ತೆ ಅಂದರೆ, ಇವ್ರು ನನ್ನ ಕ್ಯಾಂಪಿಗೆ ಕರ್ಕೊಂಡು ಹೋಗೋಕ್ಕೆ ಮತ್ತೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಮೇಯ್ದಿರಲ್ಲ, ಮೇಯ್ಬೇಕಂತ ಇನ್ನೂ ತುಂಬ ಒಳಗೆ ಹೋಗಿ ಮೇಯ್ತಾ ಇರ್ತದೆ. ಅಂದರೆ ತುಂಬ ಸ್ಪೀಡಾಗಿ ಎಲ್ಲೂ ಮೇಯಲ್ಲ, ಹಾಗೆ ಹೋಗ್ತಾನೆ ಇರ್ತದೆ. ಅದಕ್ಕೇ ಗೊತ್ತಿಲ್ಲದೆ ಅದನ್ನ ಫಾಲೋ ಮಾಡಿಕೊಂಡು ಅದ್ರ ಹಿಂದೆ ಇರ್ತೀವಿ ನಾವು, ಆಯಿತಾ. ಇಲ್ಲಿ ಮುಂದೆ ಹೋದಾಗ ಇಲ್ಲೇ ಇದ್ದ ನಮ್ಮ ಅಣ್ಣ ತಮ್ಮ, ಏನು ತೊಂದರೆ ಇಲ್ಲದೆ ಆರಾಮ್ಸಾಗಿ ತಿನ್ಕೊಂಡು ಅಲ್ಲೇ ಇದ್ದ. ಆದರೆ ಸ್ವಲ್ಪ ಭಯ ಪಡಿಸ್ಬಿಟ್ಟ ಅಷ್ಟೇ. ಆದರೆ ಹೆಂಗೆ ಭಯ ಪಡಿಸ್ದ ಅಂತ ಆ ವಿಡಿಯೋ ಹಾಕ್ತೀನಿ ಕ್ಲಿಪ್ಪು, ನೀವು ನೋಡ್ಬೋದು. ತುಂಬ ನಾನೇ ಹೆದ್ರುಬಿಟ್ಟೆ, ಏನಕ್ಕಂದರೆ ಆ ಥರ ರಿಯಾಕ್ಷನ್ ಮಾಡ್ತಿದ್ದ ಮದ ಬಂದಿದ್ದೆ ಅಲ್ವಾ. ಈ ಒಂದು ಸಮಯದಲ್ಲಿ ನಾವು ಯಾರು ಅಂತ ಒಂದು ಗೊತ್ತಾಗಲ್ಲ ಆನೆಗಳಿಗೆ ಸಡನ್ನಾಗಿ. ಅದಕ್ಕೆ ನಾವು ಏನು ಮಾಡ್ತೀವಿ, ಮದ ಬಂದ ಸಮಯದಲ್ಲಿ ಕಾಡಿಗೆ ಯಾವ ಬಟ್ಟೆ ಹಾಕ್ತೀವಿ ಅದೇ ಹಾಕ್ಕೊಳ್ತೀವಿ ಡೈಲಿ. ಅದನ್ನ ಕ್ಲೀನ್ ಮಾಡುವಾಗ, ಬ್ರಷ್ ಮಾಡುವಾಗ, ಸ್ನಾನ ಮಾಡಿಸೋ ಟೈಮಲ್ಲೆಲ್ಲ ಯಾವ ಬಟ್ಟೆ ಹಾಕಿರ್ತೀವಿ ಅದೇ ಬಟ್ಟೆ ಹಾಕಿರ್ತೀವಿ. ಆ ಬಟ್ಟೆಯಲ್ಲಿ ಅದರ ಸ್ಮೆಲ್ ಇರುತ್ತೆ. ಆ ಒಂದು ಸಮಯದಲ್ಲಿ ಏನು ತೊಂದರೆ ಆಗಲ್ಲ. ನೋಡ್ಬೋದು, ಈ ಒಂದು ಕ್ಲಿಪ್ ಹಾಕ್ತೀನಿ, ನೀವು ನೋಡಿ.
ಲಾ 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 ಮತ್ ಬಲ್ಲಿ ಬಾ ಬಲ್ಲಿ ಬಾ ಇಲ್ಲಿ ಬಲ್ಲಿ ಬಲ್ಲಿ ಬಾ ಬಾ ಬಾನೇ ಬಂತಮ್ಮ ಇಲ್ಲಿ ಬಾ ಬಲ್ಲಿ ಇಲ್ಲಿ ಬಾ ಬಲ್ಲಿ ಬಾ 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 ಲಾ ಲಾ ಅಲ್ಲಿ ಇಲ್ಲಿ ಲಾ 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 ಬಾ ಲಾ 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 ಮತ್ ಹೊತ್ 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 ಲಾ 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 ಮತ್ ಮತ್ತೆ ಲಾ ಲಾ ಮತ್ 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 ಹೊತ್ ಲಾ ಲಾ ಸಲ ಲಿ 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 ಲಾ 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 ಮತ್ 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 ಹೊತ್ ಮತ್ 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 ಹೊತ್ ಲಾ ಸಲ ಲಾ ಲಾ ಮತ್ ಹೊತ್ ಹೊತ್ ಹೊತ್ತಿ ಲಾ ಲಾ ಮತ್.
ಏನಕ್ಕೆ ಭಯ ಆಯ್ತಂತ ನಾನು ಹೇಳ್ತೀನಿ ಕೇಳಿ. ಏನಕ್ಕಾದರೆ ನಮ್ಮ ಕಾಂಚನ ಮತ್ತು ಕಾಂಚನ ಮರಿನ ನೋಡ್ಬಿಟ್ಟು ಸ್ವಲ್ಪ ಆಟ ಆಡ್ತಿದ್ದ. ಅಂದರೆ ಕಾಲಲ್ಲಿ ಒದೆಯೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಅದನ್ನ ನೋಡಿ ನನಗೆ ಸ್ವಲ್ಪ ಭಯ ಆಯಿತು, ಯಾಕಪ್ಪ ಇವನು ಹಿಂಗೆಲ್ಲ ಮಾಡ್ತಾವನೆ ಅಂತ. ಅಂದರೆ ಮದ ಆನೆಗಳು ಯಾವ ಮೈಂಡಲ್ಲಿ ಇರುತ್ತೆ, ಯಾವ ಟೈಮಲ್ಲಿ ಯಾವ ಮೂಡಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಹುಷಾರಾಗೇ ಇರಬೇಕು. ನಮ್ಮ ಆನೆನ ನಾರ್ಮಲ್ಲಾಗಿ ಇವಾಗ ಮದ ಬಂದರೂ ಬಂದಿಲ್ಲ ಆದರೂ ನಾನು ಚೆನ್ನಾಗಿಯೇ ಕರ್ಕೊಂಡು ಸುತ್ತಾಡ್ತೀನಿ. ಆದರೆ ಇತ್ತೀಚೆಗೆ ಇವನು ತುಂಬ ಒಂದು ಅಗ್ರೆಸ್ ಆಗಿಬಿಟ್ಟಿದ್ದಾನೆ. ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ, ಆಯಿತಾ. ತುಂಬ ಅಂದರೆ ತುಂಬ ರಾಂಗ್ ಆಗಿದ್ದಾನೆ. ನನ್ನ ಜೊತೆ ಚೆನ್ನಾಗೇ ಇದ್ದಾನೆ, ಬೇರೆಯವ್ರನ್ನ ಕಂಡ್ರೆ ಆಯ್ತಾಯಿಲ್ಲ, ಪ್ರಾಣಿಗಳನ್ನೂ ಕಂಡ್ರೆ ಆಯ್ತಲ್ಲ, ಈ ಥರ ಮಾಡ್ತಾ ಇತ್ತಿಲ್ಲ. ತುಂಬ ಒಂದು ಚೇಂಜಸ್ ಕಾಣ್ತಾ ಇದೆ. ಅಂದರೆ ಮದ ಅನ್ನೋದು ಹೆವಿ ಬರ್ತಾನೇ ಇದೆ, ನೋಡ್ತಾ ಇರ್ಬೋದು. ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ ಅಲ್ವಾ, ಫೈನಲ್ ಸ್ಟೇಜ್ ಮದದ ಬಗ್ಗೆ, ಆಯಿತಾ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಕಮೆಂಟ್ ಹಾಕ್ಬಿಡಿ, ಹಂಗೆ ಲೈಕ್ ಮಾಡಿಬಿಡಿ, ಆಯಿತಾ. ಏನಕ್ಕಾದರೆ 100K ಆಗೋದಕ್ಕೆ ತುಂಬ ಹತ್ರ ಇದ್ದೀವಿ. ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೊಂದು 100K ಮಾಡಿಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಅವತ್ತಿಂದ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದೊಂದು ಸಣ್ಣ ಬ್ಲಾಗ್ ಮಾಡಿದೆ, ಆಯಿತಾ. ಮತ್ತೆ ಹೊಸ ವೀಡಿಯೋ ಜೊತೆ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್, ಹುಷಾರಾಗಿರಿ.